ಸಿದ್ದಾಪುರ ತಾಲೂಕಿನ ಬಡ್ಡೆಮನೆ ಎಂಬ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು. ನಮ್ಮ ಒಂದು ಮೂಲ ಕೃಷ್ಣದೇವರಾಯನ ದ್ವಾರಪಾಲಕರಾಗಿದ್ವಿ. ಸೊ ನಾವು ಅಲ್ಲಿಂದ ನಾವು ನಮ್ಮ ಒಂದು ನೆಲೆಯನ್ನು ಕಂಡುಕೊಳ್ಳಲು ನಮ್ಮ ಒಂದು ಮೂಲ ನಿವಾಸಿಗಳು ಶಿರಸಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಸಿದ್ದಾಪುರ ವಲಸೆ ಬಂದು ಅಲ್ಲಿರುವಂಥ ಗುಡ್ಡಗಾಡುಗಳ ಪ್ರದೇಶದಲ್ಲಿ ನೆಲೆ ನಿಂತು ಅಲ್ಲಿಯೇ ಒಂದು ಸಣ್ಣ ಸಣ್ಣ ಜಮೀನಿನ ಪ್ರದೇಶವನ್ನು ಸಾಗುವಳಿಯಾಗಿ ಮಾಡ್ತಾ ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸ್ತಾ ತಮ್ಮ ಒಂದು ಜೀವನವನ್ನು ಕಟ್ಟಿಕೊಂಡರು. ಸೊ ಹೀಗೆ ಬೆಳೀತಾ ಬೆಳೀತಾ ಸೊ ಹತ್ತತ್ರ ಒಂದು 3-4 ಶತಮಾನದಿಂದ ನಮ್ಮ ಶಿರಸಿ, ಸಿದ್ದಾಪುರ, ಮುಂಡಗೋಡು ಹಾಗೂ ಯಲ್ಲಾಪುರ ಭಾಗದಲ್ಲಿ ಹತ್ತತ್ರ ಏನಿಲ್ಲ ಅಂದರೂ ಒಂದು 50,000 ಜನಸಂಖ್ಯೆ, ಕರೆ ಒಕ್ಕಲಿಗರ ಜನಸಂಖ್ಯೆ ಇಲ್ಲಿ ಇದೆ. ಸೊ ಈ ಒಂದು ಕಾರಣ ನಮಗೆ ನಮ್ಮದೇ ಆದಂಥ ಒಂದು ಸಾಮೂಹಿಕ ಚಟುವಟಿಕೆಗಳನ್ನು ನಡೆಸಲು ನಮಗೆ ಯಾವುದೇ ರೀತಿಯ ಪೂರ್ವ ಇರಲಿಲ್ಲ. ಸಮುದಾಯದ ಪರವಾಗಿ ಸಾಮೂಹಿಕ ಚಟುವಟಿಕೆ ನಡೆಸಲು ನಾವು ಇವತ್ತು ಸಮುದಾಯ ಭವನವನ್ನು ಸಮಗ್ರ ಕರೆ ಒಕ್ಕಲಿಗರ ಪರವಾಗಿ ನಾವು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಿದ್ದೇವೆ. ಈ ಒಂದು ಸುಸಂದರ್ಭದಲ್ಲಿ ಆದಿಚುಂಚನಗಿರಿ ಮಹಾಮಠದ ಮಹಾಗುರುಗಳು ಹಾಗೂ ಎಲ್ಲ ಶಾಖಾ ಮಠದ ಗುರುಗಳು ಕರೆ ಒಕ್ಕಲಿಗರಿಗೆ ಬೆನ್ನೆಲುಬಾಗಿ ನಿಂತು, ಹಾಗೆಯೇ ಈ ಭಾಗದ ಶಾಸಕರ, ಸಂಸದರು ಮತ್ತು ರಾಜ್ಯದ ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಉತ್ತರ ಕನ್ನಡ ಮತ್ತು ಶಿವಮೊಗ್ಗದಲ್ಲಿ ಈ ಒಂದು ಎರಡು ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಕಾರಣ ಏನಂದರೆ, ಈ ಎರಡು ಜಿಲ್ಲೆಗಳಲ್ಲಿ ಹೆಚ್ಚಿನ ಪಕ್ಷ ನಮ್ಮ ಒಕ್ಕಲಿಗರು ಆಯಾ ಒಂದು ಗುಡ್ಡಗಳ ಪ್ರದೇಶದಲ್ಲಿ ಜಮೀನನ್ನು ಹರಿಸ್ತಾ ಹೋಗೋದ್ರಿಂದ, ಸೊ ಆ ಒಂದು ಕ್ಷಣ ಸಣ್ಣ ತುಂಡಿನ ಜಮೀನನ್ನು ಆಯ್ಕೆ ಮಾಡಿಕೊಂಡು ಅವರು ತಮ್ಮಲ್ಲಿ ಈ ಒಂದು ಕೃಷಿ ಚಟುವಟಿಕೆಯನ್ನು ಪ್ರಾರಂಭಿಸಿದ ಅಲ್ಲೇ ನೆಲೆ ನಿಂತು ತಮ್ಮ ಸಂಸಾರವನ್ನು ಕಟ್ಟಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದರು. ಸೊ ಹತ್ತತ್ರ ಶಿವಮೊಗ್ಗ ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1.5ರಿಂದ 2 ಲಕ್ಷ ಒಂದು ಈ ಕರೆ ಒಕ್ಕಲಿಗರ ಒಂದು ಜನಸಂಖ್ಯೆ ಇದೆ ಎಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತು ಆ ಒಂದು ಕರೆ ಒಕ್ಕಲಿಗರ ಗೋಸ್ಕರ ಸಮಗ್ರ ಒಂದು ಏಳಿಗೆಗೋಸ್ಕರ ಅವರ ಒಂದು ಸಾಮೂಹಿಕ ಚಟುವಟಿಕೆಗಳನ್ನು ನಡೆಸಲೋಸ್ಕರ ಇವತ್ತು ಸಮುದಾಯ ಭವನವನ್ನು ನಾವು ಕಟ್ಟಲಿಕ್ಕೆ ಶುರು ಮಾಡಿದ್ದೇವೆ. ಅಕ್ಕಿ ಒಕ್ಕಲಿಗರು ಮತ್ತು ನಮ್ಮ ಒಂದು ಈ ಕರೆ ಒಕ್ಕಲಿಗರು ಸಾಂಸ್ಕೃತಿಕವಾಗಿ ಅನ್ನೋದಕ್ಕಿಂತ ನಾವು ಅವರು ಒಂದೇ ಒಕ್ಕಲಿಗರ ಕುಲದಲ್ಲಿ ಬರ್ತೇವೆ. ಸೊ ಇತ್ತೀಚಿನ ದಿನಗಳಲ್ಲಿ ಈ ಕರೆ ಒಕ್ಕಲಿಗರು ಮತ್ತು ಕೊಟ್ಟೆ ಒಕ್ಕಲಿಗರು, ಗ್ರಾಮ ಒಕ್ಕಲಿಗರು ಈ ಒಂದು ವೈವಾಹಿಕ ಸಂಬಂಧದಲ್ಲಿ ಕೂಡ ಒಂದು ಬೆರೀತಾ ಇದ್ದಾರೆ. ಜೊತೆಗೆ ಎಲ್ಲರೂ ಒಟ್ಟಿಗೆ ಸೇರಿ ಸಮುದಾಯದ ಅಭಿವೃದ್ಧಿಗೋಸ್ಕರ ಅವರು ಎಲ್ಲ ಒಂದು ಕ್ಷೇತ್ರದಲ್ಲಿ, ಸಾಮಾಜಿಕ ಜೀವನದ ಎಲ್ಲ ಕ್ಷೇತ್ರದಲ್ಲಿ ಒಗ್ಗೂಡಿ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಹಾಗೂ ಸಾಮಾಜಿಕ ಜೀವನ, ರಾಜಕೀಯ ಆಯಿತು, ಆರ್ಥಿಕ ಆಯಿತು, ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿಯೊಬ್ಬರಿಗೂ ಒಂದು ಉನ್ನತವಾದ ಸಹಕಾರವನ್ನು ಉಪಯೋಗಿಸಿಕೊಂಡು ಒಂದು ಸಾಮಾಜಿಕವಾಗಿ ಮುನ್ನೆಲೆಗೆ ಬರಲು, ಸಾಮಾಜಿಕ ಮುನ್ನೆಲೆಗೆ ಬರಲು, ಮುಖ್ಯವಾಹಿನಿಗೆ ಬರಲು ಇವತ್ತು ಪ್ರಯತ್ನಿಸಿದ್ದಾರೆ. ಆ ದಿಶೆಯಲ್ಲಿ ಇವತ್ತು ನಾವು ಒಂದು ಎಲ್ಲರೂ ಒಂದೇ ವೇದಿಕೆಯಲ್ಲಿ ಬಂದು ನಾವು ಅದನ್ನು ಸಮಗ್ರವಾಗಿ ಅಭಿವೃದ್ಧಿ ದೃಷ್ಟಿ, ಒಕ್ಕಲಿಗರ ಒಂದು ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಈ ಒಂದು ಸಮಗ್ರ ಒಂದು ಏನು ಸಾಮುದಾಯಿಕ ಈ ಸಮುದಾಯ ಭವನ ಕಟ್ಟಲಿಕ್ಕೆ ನಾವು ಹೊರಟಿದ್ದೇವೆ. ಸೊ ಅದಕ್ಕೋಸ್ಕರ ಇದು ಈ ಒಂದು ದಿಶೆಯಲ್ಲಿ ಎಲ್ಲ ಸಮಗ್ರ ಒಕ್ಕಲಿಗರು, ಕೊಟ್ಟೆ ಒಕ್ಕಲಿಗರಿರ್ಬೋದು, ಗ್ರಾಮ ಒಕ್ಕಲಿಗರಿರ್ಬೋದು ಅಥವಾ ಯಾವುದೇ ಒಂದು ಒಕ್ಕಲಿಗ ಕುಲದವರು ಇರ್ಬೋದು, ಇದಕ್ಕೆ ಸಹಕಾರ ಕೈ ಜೋಡಿಸಿ ಸಹಕಾರದ ಮೂಲಕ ಮುಂದೆ ನಾವು ಅದನ್ನು ಒಂದು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿಕೊಂಡು ಅದರ ಮೂಲಕ ಇಡೀ ಸಮಗ್ರ ಕರೆ ಒಕ್ಕಲಿಗರ ಅಭಿವೃದ್ಧಿ ಸಾಧಿಸಬೇಕಂತ ನಾನು ಹೇಳಿಕೊಂಡು.